ಬನ್ನಿ ಸಾ, ಒಂದು ಹಿಡೀರಿ.
ಹಾಂ ಹಾಂ ಅದೇ ಬಂದೆ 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 ಬಂದೆ.
ತಾಲೂಕಲ್ಲಿ ಓಡಾಡ್ಲಿ. ಬನ್ನಿ ಮುಂದಕ್ಕೆ
ಏನು ಬೆಲೆ ಹೇಳ್ತಿದ್ರ?
ಸರ್. ಒಂದು ಇಪ್ಪತ್ತೈದು.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರನಾ?
ಹಾಂ
ಹೋರಿಗಳ?
ಹಾಂ ಓರಿ.
ಹ್ಞೂ ಹಲ್ಲು?
ಅಲ್ಲಾಗಿಲ್ಲ, ಹಾಲಲ್ಲು.
ಹೌದಾ?
ಹ್ಞೂ
ಹೌದು, ಪರವಾಗಿಲ್ಲ. ಏನು ಎರಡು ವರ್ಷದ ಒಳಗಡೆ ಇರಬೇಕು ಅಷ್ಟೇ ಅಲ್ವಾ?
ಇವೆಲ್ಲ ಒಂದು ವರ್ಷದ ಕರ ಸರ್ ಇದು.
ಅಲ್ವಾ?
ಹಾಂ
ಹೌದು. ಒಂದು ವರ್ಷ ಸಾಕಿದ್ರೆ ಒಳ್ಳೆ ದುಡ್ಡು ಬರ್ತಲ್ಲ ಇದು ಅಲ್ವಾ?
ಹಾಂ, ಒಳ್ಳೆ ದುಡ್ಡು ಬರುತ್ತೆ.
ಅಲ್ವಾ? ಸಾಕ್ಬೇಕಷ್ಟೇ, ಬೆಳೆಸ್ಬೇಕು ಅಲ್ವಾ?
ಸಾಕ್ಬೇಕು, ಬೆಳೆಸ್ಬೇಕು, ಹಳ್ಳಿ ಕಾರ್ ಉಳಿಸ್ಬೇಕು.
ಅಲ್ವಾ? ಈಗ ಮುಂದಿನ ಜಾತ್ರೆಗೆ ಒಂದು ಆರು ತಿಂಗಳು ಸಾಕಿ ನೀವು, ಒಳ್ಳೆ ಒಳ್ಳೆ ಬೆಲೆಗೆ ಹೋಗುತ್ತೆ ಇದು.
ಹಾಂ ಹಾಂ
ಹ್ಞೂ ಪರವಾಗಿಲ್ಲ, jodugatteಗೆ ಹೊರಗಡೆಯಿಂದ ಜನ ಬರ್ತಾರೆ.
ಹಾಂ ಸರ್.
ಇವು ಇವು ನಿಮ್ಮವೇನಾ?
ಇದು ನಮ್ಮದೇ ಸರ್. ಇದು ಇದು ತೊಂಬ ಒಂದು ಹತ್ತು, ಇದು ಒಂದು ಒಂಟಿ.
ಏನು ರೇಟು? ಹೌದಾ?
ಹ್ಞೂ ಇಲ್ಲ ಸರ್, ನಾಟಿ ನಾರ್ಮಲೇ.
ಏನು ಬೀಜದೋರಿನ ಹೆಂಗಿವೆಲ್ಲ? ನಾಟಿನ?
ಇವ್ರು ಹಳ್ಳಿ ಕಾರ್
ಹ್ಞೂ
ಹಾಂ ಅಲ್ವಾ? ಒಂಟಿ ಆದ್ರೆ ಕೂಟ ಮಾಡೋದು ಕಷ್ಟ ಆಗ್ಬಿಡುತ್ತೆ ಅಲ್ವಾ?
ಹ್ಞೂ
ಒಂದು ಹೊತ್ತ ಚೆನ್ನಾಗಿದಾವ್ರಿ, ಇಟ್ಕೊಡಿ, ಆ ಕಡೆ ಬರ್ತೀನಿ.
ಹ್ಞೂ ಬನ್ನಿ ಸರ್, ಬನ್ನಿ. ಅದು ಅದು ಹೋಗಿ ಚೆನ್ನಾಗಿರೋ ಸೆಲೆಕ್ಷನ್ಗೆ ಹೋಗ್ಬೇಕು.
ಕೆಲ್ಸಕ್ಕೆ ಹೊಗಳೇ ಹೇಳ್ಬಿಡವು. ನೀನ್ ಮಾತಾಡ್ಬಿಡು.
ಚೆನ್ನಾಗಿದ್ದಾವೆ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇದು. ಹ್ಞೂ ಫೋನ್ ನಂಬರ್ ಇದೆಯಾ?
ಹಾಂ ಇದೆ sir.
ಕೊಡಿ.
Seven six one nine five zero two five six one.
ಅದು ನಾನು ಕೇಳಿ ಸ್ವಲ್ಪ.
Seven six one nine five zero two five six one.
ಹಾಂ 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 ನಿಮ್ಮ ಹೆಸರು?
Beerlinga.
ಹಾಕ್ತೀನಿ. ಹಾಂ, ಬೇಕು ಅನ್ನೋದು ಕರೆ ಮಾಡ್ತಾರೆ.
ಹಾಂ ಓಕೆ. ಓ ಕರೆ ಮಾಡಿ ಸರ್, ಯಾವಾಗಲೂ ಇರುತ್ತೆ ಹಳ್ಳಿ ಕಾರು.
ಹ್ಞೂ ಹ್ಞೂ ಓಯ್ಸ್ ಓಯ್ಸ್.
ಕೆಲ್ಸಕ್ಕೆ ಹೊಗಳಿ ಎಲ್ಲ ಹೇಳ್ತೀನಿ ಅವನು. ಯಾರು ಬಂದು ಚಾಲೆಂಜ್ ಮಾಡಿ ಅವಾಗ
ಇವು ನಿಮ್ಮವೇನಾ?
ನಂಬರ್ ಗೊತ್ತಲ್ಲ ಹಿಂಗ್ ಮಾಡ
ಇವು ನಿಮ್ಮವೇನಾ?
ಹಾಂ ಬನ್ನಿ ಸರ್.
ಹೇಳ ನಮ್ಮ ಹುಡುಗ ಅಂತ ಹೇಳಿ.
ಇವು
ಇಲ್ಲ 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 ಇಲ್ಲ. ಏನು ಬೆಲೆ ಕಟ್ಟಿದ್ರಿ ಇದು?
ಕೆಲ್ಸಕ್ಕೆ ಟಾಪ್ ಒನ್.
ಏನು ಏನು ಬೆಲೆ ಕಟ್ಟಿ?
ಕೆಲಸದ ಎತ್ತು ಸರ್ ಇವು ಕರ.
ಹೌದಾ?
ಹಾಂ, ಇವು ಬೆಲೆ ಎಪ್ಪತ್ತೆರಡು ಹೇಳ್ತಾ ಇದೀವಿ ಸರ್.
ಹಾಂ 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 ಹೌದಾ?
ಹಾಂ
ಏನು ಹೋರಿ ಕರನಾ ಕಡ್ಸಾ?
ಹಾಂ, ಓರಿ ಓರಿ ಸರ್.
ಹೋರಿ ಹೋರಿ ಹೋರಿ.
ಹಾಂ, ಇದು ಕಲ್ಲರು, ಇದು ನಾಟಿ ಕ್ರಾಸ್ ಮಿಕ್ಸ್ ಇದೆ ಸರ್ ಇದು.
ಏನು ಕಲರ್ ಹೆಂಗಿದೆ ಇದು? ಹಾಂ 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 ಅಲ್ವಾ?
ಹಾಂ, ಕೆಲ್ಸಕ್ಕೆ ಸರ್ ಇವು.
ಹೌದಾ?
ಹ್ಞೂ ಹ್ಞೂ
ಹಾಂ ಹಾಂ ಪರವಾಗಿಲ್ಲ ಹಂಗಾರೆ. ಹಾಂ, ಕೆಲಸಕ್ಕೆ ಯಾವತ್ತು ಹಾಂ ಆಯಾಸ ಪಡಲ್ಲ.
ಯಾವತ್ತೂ ಆಯಾಸೆ ಪಡಲ್ಲ ಸರ್ ಅವು ಕೆಲಸ.
ಹಾಂ ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಮೊದಲಣ್ಣ ಅವನೇ ಕೊಡ್ತೀನಿ ಅಂದ್ರಿ.
ಹಾ ಯಾವ್ದು?
ಮೊದಲಣ್ಣ ಇಲ್ಲೇ ಅವನು.
ಅವೆಲ್ಲ ಯಾರು ಗೊತ್ತಾಗಲಿಲ್ಲ ಇವು.
ಅವು ಎಲ್ಲ ನಮ್ಮ ಕಡೆ ಬೇರೆ ಬೇರೆ ಹೋಗ್ತವೆ, ಎಲ್ಲ ಇಡೋದು ಸರಾಗಲ್ಲ.
ಬೇ ಹೌದಲ್ಲ? ಹಾಂ ಹಾಂ ಹಾಂ. ಎಲ್ಲ ಟಿಫನ್ಗೆ ಹೋಗಿರ್, ನಾಷ್ಟಾಗ ಹೋಗಿರ್ಬೇಕೀಗ.
ಕೇಳು.
ಮದಣ್ಣ, ಏ ನಮ್ಮ ನೋಡಕ್ಕಲ್ಲ ಕರೆ ತಂದಿದ್ವಿ ಅಂತಲ್ಲ. ಯಾರು ಗಾಡಿ ನೇಗಲ್ ತಡಿಯಲ್ಲ ನೋಡಿ, ಯಾವ್ದಾರ ಒಂದ್ ಕೈ ಬಿಟ್ಬಿಟ್ಟು ತಗೊಂಡೋಗಿ.
ಕೊಡೋಣ.